ಅರ್ಚಕರಿದ್ದಾರೆ ಮತ್ತು ಸರ್, ನಾವು ನಿತ್ಯ ಪೂಜೆ ಎಲ್ಲ ಮಾಡ್ತೇವೆ. ಸೊ ನಿಮ್ಮ ಅನುಭವ ಏನು ಅಂತೇಳಿ?
ಅನುಭವ ಅಂದರೆ ಬೆಳಿಗ್ಗೆ ಇಲ್ಲಿ ಎಂಟು ಗಂಟೆಗೆ ಪೂಜೆ ಆಗ್ತದೆ. ಆಗ ಕೆಲವು ವ್ಯಕ್ ಜನರು ಭಕ್ತಾದಿಗಳೆಲ್ಲ ಬರ್ತಾರೆ. ಮತ್ತು ಕುಂಕುಮಾರ್ಚನೆ, ಹಣ್ಣುಕಾಯಿ, ದುರ್ಗಾಷ್ಟೋತ್ತರ ಇದೆಲ್ಲ ಸೇವೆ ಆಗ್ತದೆ. ಶುಕ್ರವಾರ ಶುಕ್ರವಾರ ಜನಗಳು ತುಂಬ ಬರ್ತಾ ಇದ್ದಾರೆ. ಯಾಕಂದರೆ ದೈವ ಮತ್ತು ದೇವರದ್ದು ಕಲೆ Karanika ಇಲ್ಲಿ ಈಗ ಜಾಸ್ತಿ ಆಗಿದೆ. ನಮ್ಮ ದೈವ ದೇವರ ಕಲೆ Karanika ಹೇಗೆ ಜಾಸ್ತಿ ಆಗಿದೆ ಅಂತ ಹೇಳಿದರೆ, ಮೊನ್ನೆ ಪಿಲಿಚಾಂಡಿಯ ನೇಮೋತ್ಸವಕ್ಕೆ ಅವರು ತೋರಿಸಿಕೊಟ್ಟಿದ್ದಾರೆ. ಪ್ರತಿಷ್ಠೆ ಆಗುವಾಗ ಒಂದು ತೋರಿಸಿಕೊಟ್ಟಿದ್ದಾರೆ, ಅದರ ಮೇಲೆ ಮೂರು ವರ್ಷ ಇರಲಿಲ್ಲ. ಈ ಸರಿಯ ಪಿಲಿಚಾಂಡಿ ನೇಮೋತ್ಸವಕ್ಕೆ ಸಂಪೂರ್ಣವಾಗಿ ನಾವು ತೃಪ್ತರಾಗಿ ಬಂದವರಿಗೆಲ್ಲ ಅನುಗ್ರಹ ಮಾಡ್ತೇವೆ ಹೇಳುವಂಥ ಒಂದು ಆಶೀರ್ವಾದವನ್ನು ಅವರು ಇದರ ಈ ನಮ್ಮ Uyyale ಮುಖಾಂತರವಾಗಿ ತೋರಿಸಿಕೊಟ್ಟಿದ್ದಾರೆ. ಮತ್ತು ಇಲ್ಲಿ ತಿಂಗಳು ತಿಂಗಳು ಸಂಕ್ರಮಣ ಆಗ್ತದೆ, ಸಂಕ್ರಮಣ ಸೇವೆ ಕೊಡ್ತಾರೆ. ಯಾರೇ ಭಕ್ತರ ಬರಲಿ, ಸತ್ಯದಲ್ಲಿ ಇಲ್ಲಿ ಪ್ರಾರ್ಥನೆ ಮಾಡಿದರೆ ಅವರಿಗೆ ಇಷ್ಟಾರ್ಥ ಸಿದ್ಧಿ ಆಗ್ತದೆ. ಮತ್ತು ಈ ಸೇವೆಯನ್ನು ಮಾಡಿ ನಿಮಗೆ ಈ ಫಲ ಸಿಗ್ತದೆ ಅಂಥದ್ದು ಇಲ್ಲಿ ಮಾತುಗಳೇ ಇಲ್ಲ. ಸುರಿಗೆ ಜನರಿಗೆ ಭಕ್ತರಿಗೆ ರಿಸಲ್ಟ್, ಮತ್ತು ನಿಮಗೆ ಮನಸ್ಸಿನಲ್ಲಿ ಏನು ಬರ್ತದೆ ಅದು ನೀವು ಅರ್ಪಣೆ ಮಾಡಿ. ಅದು ಅರ್ಚಕರು ಹೇಳುವುದಿಲ್ಲ, ಇಲ್ಲಿಯ ಟ್ರಸ್ಟ್ನವರು ಹೇಳುವುದಿಲ್ಲ, ಯಾರೂ ಇಲ್ಲ. ಹಾಗೆಯೇ ದೈವದೇವರ ಅನುಗ್ರಹ ಎಲ್ಲರಿಗೂ ಉಂಟು. ಮತ್ತು ಸಂಕ್ರಮಣ ದಿವಸ ಹಾಗೆ ಇಲ್ಲಿ ಸಂಕ್ರಮಣ ಪೂಜೆ ಆಗ್ತದೆ. ಏನಾದ್ರು ಒಂದು ಐವತ್ತು ಅರುವತ್ತು ಜನ ಬರ್ತಾರೆ, ಕೈಗಾರಿಕಾ ವಲಯದವರೆಲ್ಲ. ಟೋಟ್ಲಿ ಹೇಳುವುದಾದರೆ ಒಳ್ಳೆಯ ಅನುಗ್ರಹ ದೈವದ್ದು ದೇವರದ್ದು ಎಲ್ಲರಿಗೂ ಉಂಟು. ಇಲ್ಲಿ ಬೇಕಾದ್ದು ಸತ್ಯ, ಅದಕ್ಕೆ ಹೆಸರೇ ಸತ್ಯನಾಥ ಅಂತ. ಹಾಗೆ ಸತ್ಯದ ಏನು ಪ್ರಾರ್ಥನೆ ಉಂಟು ಅದಕ್ಕೆ ಅವರು ಅಸ್ತು ಹೇಳ್ತಾರೆ.
Thank you sir. ಇನ್ನೊಬ್ಬರು ಇಂಡಸ್ಟ್ರಿ ಅವರು ಇದ್ದಾರೆ, ಅವ್ರು ಮಾತಾಡ್ತಾರೆ. ಸರ್, ತಾವು ಕೂಡ ಇಲ್ಲಿ ಈ ಭಾಗದಲ್ಲಿ ಇಂಡಸ್ಟ್ರಿಯನ್ನು ಹೊಂದಿದೆ. ಇಲ್ಲಿ ಇಂಡಸ್ಟ್ರಿಗೋಸ್ಕರ ಈ ಜಾಗ ಅಕ್ವೈರ್ ಆದರೂ ಕೂಡ ಯಾರಿಗೂ ಕೂಡ ಏನು ಮಾಡಲಿಕ್ಕೂ ಆಗಲಿಲ್ಲ ಅಂತ ಹೇಳೋದು.
ಅಂದರೆ ಇಲ್ಲಿ ಇಂಡಸ್ಟ್ರಿ ಎಕ್ವೈರ್ ಆದ ನಂತರ ಈ ಜಾಗವನ್ನು ತುಂಬ ಜನ ಬಂದು ನೋಡಿಕೊಂಡು ಹೋಗಿದ್ದಾರೆ ನಮಗೆ ತಿಳಿದ ಮಟ್ಟಿಗೆ. ಅಂದರೆ ಇಂಡಸ್ಟ್ರಿ ಕೆ ಡಿ ಬಿಯಲ್ಲಿ ಬಂದು ಕೇಳಿಕೊಂಡು ಅವರು ತೋರಿಸಿದ್ದಾರೆ, ತುಂಬ ಜನರಿಗೆ ತೋರಿಸಿದ್ದಾರೆ. ಅಂದರೆ ಯಾವುದೇ ಜನರು ಬಂದವರು ಒಂದು ಸಲ ನೋಡಿ ಹೋಗ್ತಾಯಿದ್ರು, ಮತ್ತು ವಾಪಸ್ ರಿಟರ್ನ್ ಬಂದು ಆ ಜಾಗವನ್ನು ತೆಕ್ಕೊಳ್ಳುವ ಇದು ಪ್ರಯತ್ನ ಮಾಡ್ತಾ ಇರಲಿಲ್ಲ. ಅದು ಹಾಗೆ ಉಳಿದು ಹೋಯಿತು. ಹಾಗೆ ಉಳಿದು ಹೋದಾದ ನಂತರ ಏನಾಯ್ತು ಅಂದರೆ, ಈ ಹೊಳ್ಳರ ಮನೆತನದವರು ಅಂದರೆ ಇದೊಂದು ಇಲ್ಲಿ ಚಾವಡಿಯನ್ನು ನಿರ್ಮಾಣ ಮಾಡಬೇಕು ಅಂತ ಕೆ ಡಿ ಬಿಯಲ್ಲಿ ಹೋಗಿ ಅವರು ರಿಕ್ವೆಸ್ಟ್ ಮಾಡಿದರು. ಹಾಗೂ ರಿಕ್ವೆಸ್ಟ್ ಮಾಡುವಾಗ ಏನಾಯ್ತಂದರೆ, ಬರೀ ಹೊಳ್ಳರ ಮನೆತನಕ್ಕಾಗಿ ಕೊಡಲಿಕ್ಕೆ ಆಗುವುದಿಲ್ಲ ಆ ಜಾಗವನ್ನು. ಆ ಜಾಗವನ್ನು ನೀವು ಕೊಡಬೇಕಂದ್ರೆ ನೀವೊಂದು ಟ್ರಸ್ಟ್ ಮಾಡಬೇಕು. ಅಂದರೆ ಊರವರು, ಇಂಡಸ್ಟ್ರಿಯವರು ಮತ್ತು ಹೊಳ್ಳರ ಚ ಮನೆತನ ಸೇರಿಕೊಂಡು ಒಂದು ಟ್ರಸ್ಟ್ ನಿರ್ಮಾಣ ಮಾಡಿದರೆ ನಿಮಗೆ ಆ ಜಾಗವನ್ನು ಹಸ್ತಾಂತರ ಮಾಡುವ ಪ್ರಯತ್ನ ಮಾಡ್ಬೋದು ಅಂತೇಳಿ ಅವರಲ್ಲಿಂದ ಉತ್ತರ ಬಂತು. ಅದೇ ಪ್ರಕಾರವಾಗಿ ಇವರು ಅರುಣ ಮತ್ತು ಇವರು ಬಾಬಣ್ಣ ಇದ್ದಾರೆ, ಅವರು ಬಂದ್ಕೊಂಡು ನನ್ನ ಹತ್ರ ಕೇಳಿದರು, ನೀವು ಇಂಡಸ್ಟ್ರಿ ಸೈಡಿಂದ ಒಂದು ಟ್ರಸ್ಟಿಯಾಗಿ ಬರ್ತೀರಾ ಅಂತ. ನಾವು ಹೇಗೂ ದೇವರ ಕೆಲಸ ಮಾಡ್ತಾಯಿದ್ದೆವು ಮೊದಲಿಂದ, ಬ್ರಹ್ಮ ಕಲಶದಲ್ಲಿ, ವಿಶ್ವನಾಥ ದೇವಸ್ಥಾನ ಬ್ರಹ್ಮ ಕಲಶದಲ್ಲಿ ಇದ್ದೆವು. ಹಾಗೆ ದೈವ ದೇವರ ಕೆಲಸ ಮಾಡೋದು ನಮಗೂ ಇಷ್ಟ ಇತ್ತು. ಹಾಗೆ ನಾವು ನಾನು ಸೇರಿಕೊಂಡೆ, ಅದರಲ್ಲಿ ಪಾಲ್ಗೊಂಡೆ. ಅದಾದ ನಂತರ ಮತ್ತೆ ಇವರ ಮಾವ ಇದ್ದರು, ಈ ಅಶ್ವಿನ ಮಾವ ಕರುಣಾಕರ್ ಶೆಟ್ಟರು ಕೂಡ ಊರವರ ಸೈಡಿಂದ ಅವರು ಕೂಡ ಟ್ರಸ್ಟ್ ಆಗಿ ಬಂದರು. ಮತ್ತು ನಾವು ಆ ಟ್ರಸ್ಟನ್ನು ಮತ್ತೆ ನಾವು ಏನು ಮಾಡಿದ್ವಿ ಅಂದರೆ, ನೆಕ್ಸ್ಟು ಕ್ರಮೇಣ ಏನು ಮಾಡಿದ್ವಿ ಅಂದರೆ, ಆ ಟ್ರಸ್ಟನ್ನು ನಾವು ಇಂಡಸ್ಟ್ರಿಯಿಂದ ಐದು ಜನ, ಊರಿಂದ ಐದು ಜನ ಮತ್ತು ಹೊಳ್ಳರ ಚ ಮನೆತನದಿಂದ ಐದು ಜನ ಅಂತೇಳಿ ಒಂದು ಹದಿನೈದು ಜನರ ಟ್ರಸ್ಟ್ ನಾವು ಮಾಡಿದೆವು.
ಅಂದರೆ ಎಲ್ರಿಗೂ ಈಕ್ವಲ್ ಆಗಿ ಇರಲಿ ಅಂತ ಹೇಳುವ ಒಂದು ಉದ್ದೇಶದಿಂದ ಹದಿನೈದು ಜನ ಟ್ರಸ್ಟ್ ಮಾಡಿ, ಮತ್ತು ಅದರ ಅದ ನಂತರ ನಾವು ಈ ನಿರ್ಮಾಣ ಕಾರ್ಯಗಳನ್ನು, ಅದಕ್ಕೆ ಮೊದಲೇ ನಿರ್ಮಾಣ ಕಾರ್ಯವನ್ನು ನಾವು ಸ್ಟಾರ್ಟ್ ಮಾಡಿದ್ದೇವೆ. ಅದಾದ ನಂತರ ಹೊಳ್ಳರ ಚಾವಡಿ ನಿರ್ಮಾಣ ಕಾರ್ಯ ಆಯಿತು. ಫಸ್ಟಿಗೆ ನಾಗಬನದ ನಿರ್ಮಾಣ ಮಾಡಿ ನಾಗಬನವನ್ನು ಪ್ರತಿಷ್ಠೆ ಮಾಡಿದೆವು. ಅದ ನಂತರ ಹೊಳ್ಳರ ಚಾವಡಿಯ ನಿರ್ಮಾಣ ಕಾರ್ಯ ಮಾಡಿ, ಮತ್ತು ಮೂರನೇದಾಗಿ ದೈವಸ್ಥಾನ, ಗ್ರಾಮ ದೈವಗಳ ದೇವಸ್ಥಾನ ನಿರ್ಮಾಣ ಕಾರ್ಯವನ್ನು ಮಾಡಿ ನಾವು ಮತ್ತೆ ಪ್ರ ಪ್ರತಿಷ್ಠಾಪನೆ ಮತ್ತು ಬ್ರಹ್ಮಕಲಶ ಎಲ್ಲ ಮಾಡಿ ಮುಗಿಸಿದೆವು.
ಈ ದೇವಸ್ಥಾನ ಅಜೀರ್ಣಾವಸ್ಥೆಯಲ್ಲಿರೋ ಇಲ್ಲಿನ ಇಂಡಸ್ಟ್ರಿಗಳ ಪರಿಸ್ಥಿತಿ ಏನಿತ್ತು ಅಂದರೆ ಏನೇನು ಸಮಸ್ಯೆಗಳಾಗ್ತಿತ್ತು?
ಸರ್, ಇಲ್ಲಿ ಹೇಳುವುದಿದ್ದರೆ ಇಲ್ಲಿ ಈ ರೋಡಲ್ಲಿ ಹೋಗುವಾಗ ಎಲ್ಲರೂ ಏನು ಹೇಳ್ತಾಯಿದ್ರು ಅಂದರೆ, ಆ ಒಂಜಿ ನಾವು ಸು ತುಳುವಲ್ಲಿ ಹೇಳೋದು, ಆ ಒಂಜಿ ಸೈತೋ ಇತ್ತಿನ ಲೆಕ್ಕ ತೋಜುನು ಮಾರ್ರೆ ಅವಳು, ಅಂದರೆ ಜುವ ಕಾಲೇಜಿ ಅವಳು ಅಂತ ಹೇಳ್ಕೊಂಡು ಹೇಳ್ತಾಯಿದ್ರು ಯಾವಾಗ ಫಸ್ಟಿಗೆ. ಅದೇ ಈ ಜೀರ್ಣೋದ್ಧಾರ ಆದ ನಂತರ ಏನಾಯ್ತಂದರೆ ಎಲ್ಲರೂ ಬಂದವರು ಈಗೆಲ್ಲ ಇಲ್ಲಿದ್ದ ಎಲ್ಲ ಇಂಡಸ್ಟ್ರಿ ನಿಮಗೆ ಏನಾಗಿದೆ ಅಂದರೆ ಎಲ್ಲ ಡೆವಲಪ್ಮೆಂಟ್ ಆಗಿದೆ, ಹೊಸ ಹೊಸ ಇಂಡಸ್ಟ್ರಿ ಬಂದಿದೆ, ಮತ್ತು ಇದ್ದ ಇಂಡಸ್ಟ್ರಿಯನ್ನು ಡೆವಲಪ್ ಮಾಡಿದ್ದಾರೆ. ನೀವು ಒಂದು ಟೈಮಲ್ಲಿ ಏನು ಹೇಳ್ತಾ ಇದ್ರಂದರೆ ಅದೆಲ್ಲ ಸತ್ತ ಮರದಾಗೆ ಕಾಣ್ತಾ ಇತ್ತು ಅಂತ, ಈಗ ಎಲ್ಲ ಚಿಗುರ್ತಾ ಉಂಟು. ನಾವು ಹೇಳುವ ಇದೆಲ್ಲ ಅದು ಚಿಗುರ್ತಾ ಉಂಟು. ಹೌದು, ತುಂಬ ಎಲ್ರಿಗೂ ತುಂಬ ಇದಾಗಿದೆ. ಮತ್ತು ಏನಾಗಿದೆ ಅಂದರೆ ನಾವು ಇಲ್ಲಿಗೆ ನಾವು ಈ ಜೀರ್ಣೋದ್ಧಾರ ಕಾರ್ಯ ಸ್ಟಾರ್ಟ್ ಮಾಡುವಾಗ ನಾವು ತುಂಬ ಕಡೆ ಅಪ್ರೋಚ್ ಮಾಡಿದ್ದೇವೆ. ಅಂದರೆ ಇಂಡಸ್ಟ್ರಿ ಅವರನ್ನು ಹೋಗಿದೆ, ಹೋಗುವ ಕೆಲವು ಇಂಡಸ್ಟ್ರಿಯವರು ಒಳ್ಳೆ ಸಕಾರಾತ್ಮಕವಾಗಿ ನಮಗೆ ಸ್ಪಂದನೆ ಮಾಡಿದರು, ಕೆಲವು ಇಂಡಸ್ಟ್ರಿಯವರು ನಕಾರಾತ್ಮಕವಾಗಿಯೂ ಸಹ ಸ್ಪಂದನೆ ಮಾಡಿದರು. ನೀವು ಇಷ್ಟೊತ್ತು ಇಷ್ಟು ಸಮಯ ಎಲ್ಲಿ ಹೋಗಿದ್ರಿ, ನೀವು ಮೊದಲೇ ಗೊತ್ತಿರಲಿಲ್ವ ಅಂತ ಹೇಳುವ ಇದು ಬಂದಿತ್ತು. ಹಾಗೆ ನಾವು ನಾವು ಏನು ಮಾತಾಡಲಿಲ್ಲ, ನಾವು ನಮ್ಮದು ಏನಂದರೆ ಹೋಗಿ ರಿಕ್ವೆಸ್ಟ್, ನಾವು ಹೇಳೋದು ಅವರಿಗೆ ವಿಷಯ ತಿಳಿಸೋದು ನಮ್ಮ ಧರ್ಮ. ಅದು ಏನಾಯ್ತಂದರೆ ಅದು ಅವರಿಗೂ ಕೂಡ ಗೊತ್ತಾಯಿತು, ಮತ್ತು ಕ್ರಮೇಣ ಅವರಾಗಿಯೇ ಬಂದು ಇಲ್ಲಿ ಜೀರ್ಣೋದ್ಧಾರ ಕಾರ್ಯದಲ್ಲಿ ಸೇರಿಕೊಂಡದ್ದು ಉಂಟು. ಹಾಗೆ.
Thank you sir. ಇದಿಷ್ಟು ಇಲ್ಲಿ ಗಮನಿಸ್ಬೋದು, ಇಲ್ಲಿ ಸಾಕಷ್ಟು ಊರವರಿದ್ದಾರೆ ಮತ್ತು ಇಂಡಸ್ಟ್ರಿಗೆ ಸಂಬಂಧಪಟ್ಟಂಥವರು ಇದ್ದಾರೆ ಮತ್ತು ಹೊಳ್ಳಾರ ಚಾವಡಿ ಏನು ಕುಟುಂಬಸ್ಥರಿಂದ ಅದಕ್ಕೆ ಸಂಬಂಧಪಟ್ಟಂಥವ್ರು ಕೂಡ ಇದೆ. ಸೊ ಎಲ್ಲರೂ ಕೂಡ ಒಟ್ಟು ಸೇರಿಕೊಂಡು ಈ ದೈವಸ್ಥಾನದ ಜೀರ್ಣೋದ್ಧಾರವನ್ನು ಮಾಡಿರ್ತಕ್ಕಂಥದ್ದು ಮತ್ತು ಈಗ ಸದ್ಯಕ್ಕೇನು ವಾರ್ಷಿಕವಾಗಿ ಏನು ನೇಮ ನಡವಳಿಗಳು ನಡೀತಾ ಇದೆ, ಸೊ ಅದನ್ನು ಕೂಡ ನೆರವೇರಿಸ್ಕೊಂಡು ಬಂದಿರತಕ್ಕಂಥದ್ದು. ಸೊ ಈ ಟೈಮಲ್ಲಿ ಈ ರೀತಿಯಾದಂಥ ಪವಾಡ ಬೆಳಕಿಗೆ ಬಂದಿರತಕ್ಕಂಥದ್ದು. ಹೀಗಾಗಿ ಇಲ್ಲಿನ ಗ್ರಾಮಸ್ಥರಿಗೂ ಕೂಡ ಒಂದು ರೀತಿಯ ಸಂತೋಷ ಆಗಿದೆ ಮತ್ತು ಈ ಸೇವೆಯನ್ನು ಯಾರು ಮಾಡಿರ್ತಾರೆ ಅವರಿಗೂ ಕೂಡ ಸಂತೋಷ ಉಂಟಾಗಿದೆ. ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ ಅಶೋಕ್, ಟಿವಿ ನೈನ್, Mangaluru.